ನಮಸ್ಕಾರ ಎಲ್ರಿಗೂ, welcome back to the Nikhisuni YouTube channel.
ಇವ್ರು ನಮ್ಮ ಸೀನಿಯರ್ ನೋಡಿ.
ಅದು ದ್ರಾಕ್ಷಾಯಣಿ, ಇವಳು ಸ್ಫೂರ್ತಿ.
ಇವ್ನ್
ಏಯ್, ಅದಂಗೆ ಬರ್ತೈತೆ ವಿಡಿಯೋ ಎಲ್ಲ.
ಚಂದ್ರಗುಂಟೆ ಹೈಸ್ಕೂಲಲ್ಲಿ ಯಾರ್ಯಾರು ಓದಿರಾ ಕಮೆಂಟ್ ಮಾಡಿ ಬಾಸ್. ಇವ್ರು ಯಾರು ಎಲ್ಲಿದ್ರಂತ.
ಯಾಕಮ್ಮ ಹಿಂಗ್ ಹೊಟ್ಟೆ ಉರ್ಸ್ತೀರ?
ಹೇಳಿ ಏನಾದ್ರು ಒಂಚೂರ.
ಇವನು ನರೇಂದ್ರ.
ಇವನು SSKS ಅಲ್ಲಿ ಓದಿದ್ದು ಗಾಯ್ಸ್, ಚಿತ್ರದುರ್ಗದಿಂದ. ಹಾಯ್ ಮಾಡಿ ಬ್ರದರ್, ನಂದು ಯೂಟ್ಯೂಬ್ ಚಾನಲ್ಗೆ ಹಾಯ್ ಮಾಡಿ, ಚೆನ್ನಾಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ.
ನಾವೆಲ್ಲ ಐತಾ ಇದೀವಿ ಗೊತ್ತಾ?
ಎಲ್ಲೋಗ್ತಿದ್ದೀರಾ? ಹಾಯ್ ಮಾಡು. ಹಾಯ್. ಏ, ನಿನ್ನ ಹೆಸರೇನು? ಆ, ಇವರು ಮಿಸ್ ರಾಣಿ.
Welcome to Nikki Sunil vlogs.
Bhavi Mrs Sushmita.
Hi.
ಮದ್ವೆಗೆ ಬರ್ರಮ್ಮ ಅಂದ್ರೆ ಇಬ್ರು ಟ್ರಿಪ್ ಹೋಗೋ ಥರ ರೆಡಿಯಾಗಿ ಬಂದಿದ್ದಾರೆ ನೋಡಿ ಗಾಯ್ಸ್. ಇವರಿಬ್ರು ಜೀನ್ಸ್ ಹಾಕೊಂಡು
ರಿಸೆಪ್ಷನ್ ಕರ್ಕೊಂಡು ಹೋಗ್ತಾರೆ ಅನ್ನೋದೇ ಡೌಟ್ ಗೈಸ್, ಅದಕ್ಕೆ ನಾವು ಹಿಂಗೆ ಬಂದಿದ್ದೀವಿ.
ಸೊಸೆಯಾಗಿ ಬರ್ತಿದ್ರೆ ನೋಡಿ ಗಾಯ್ಸ್.
ಎಲ್ಲಿ ಕುತ್ಕೊಂತೀಯ ಅಂತಿದ್ಯಾ ಗೈಸ್? ಇದ್ಯಾವುದು ಗೈಸ್ ಪಿಳ್ಳೆ?
ಯಾಕೆ ನಿನ್ ಫ್ರೆಂಡ್?
ಹಾಯ್ ದ್ರಾಕ್ಷಾಯಣಿ ಸಿಸ್ಟರ್.
ಬನ್ನಿ, ನಾವು ಅಲ್ಲಿ ಸುತ್ಕೊಂಡು ಮಾತಾಡ್ ಬನ್ನಿ. Okay guys, welcome to, welcome to, welcome to ಅಷ್ಟೇ.
ಶಂಕರಣ್ಣನ ಮದ್ವೆ, welcome to ಶಂಕರಣ್ಣನ ಮದ್ವೆ.
ಸಿಗ್ಬೇಕು, ಸಿಗ್ಬೇಕು, ಸಿಗ್ಬೇಕು.
ಅಶ್ವಿನಿ, ಬಾಯಿಲಿ.
ಏನ್ ನೀವು ಬಾಯಿಲಿ ಅಂತ ಹೇಳೋದು? ಮರ್ಯಾದೆ ಕೊಟ್ಟು ರೆಸ್ಪೆಕ್ಟ್, ರೆಸ್ಪೆಕ್ಟ್ ಇಂಪಾರ್ಟೆಂಟ್. ನನಗೆ ರೆಸ್ಪೆಕ್ಟ್ ಕೊಡಿ. ಹೆಂಗೆ? ಏ ಅಶ್ವಿನಿ ಅಲ್ಲ, ಅಶ್ವಿನಿ.
ಆ್ಯಕ್ಚುಲಿ ನಾವು ಬರೋಷ್ಟ್ರೊಳಗೆ ರಿಸೆಪ್ಷನ್ ಕಂಪ್ಲೀಟ್ ಆಗಿ ಹೋಗಿದೆ. ಬಂದು ಸುಮ್ಮನೆ ಅವ್ರನ್ನ ಮಾತಾಡ್ಸ್ಕೊಂಡು ಕೂತಿದ್ದೀವಿ ಅಷ್ಟೇ.
ಕಾಣಿಸ್ತಿಲ್ಲ, ಈ ಕಡೆ ಬಾ. ನಂದು ಮೈ ಮೈ. ಅಣ್ಣ, ಈ ಕಡೆ ನೋಡೋಣ ಒಂಚೂರ.
ಇವರೇ ಮದುವೆ ಗಂಡು ಶಂಕರ್ ಅಂತ. ಸೊ ಇವ್ರು ನಮ್ಮ ಕೊಲೀಗು. ನಾವು ಇವ್ರ ಮದ್ವೆಗೆನೆ ಮೈಸೂರಿಗೆ ಹೋಗಿರೋದು. ಇವ್ರದ್ದು ಬಳೆ ಶಾಸ್ತ್ರ ಇಲ್ಲೇ ಚೌಟ್ರಿಲಿ, ಅಂದರೆ ಅವತ್ತಿನ ನೈಟೇ ಮಾಡ್ತಾ ಇದ್ರು. ಸೊ ನಮಗೂ ಹಾಕೊಳ್ಳೋದಕ್ಕೆ ಕೇಳಿದ್ರು ಅಂತ ಹೇಳಿ ಒಂದು ಬೇಡ ಅನ್ಬಾರ್ದಲ್ವ, ಮುತ್ತೈದೆ ಬಳೆ ಅಂತ ಹೇಳ್ಬಿಟ್ಟು ಎರಡೆರಡು ಬಳೆ ಹಾಕೊಳ್ಳೋಣ ಅಂತ ಹೋಗಿದ್ದೀವಿ ಅಷ್ಟೇ. ಇಲ್ಲಿ ಆಗೋಗಿದೆ. ನೆಕ್ಸ್ಟ್ ಡೇ ಮುಹೂರ್ತದ ವ್ಲಾಗ್ ಆಗಿರುತ್ತೆ, ಅದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ ನಾನು. ಸೊ ನಾವೆಲ್ಲ ಲೇಟ್ ನೈಟ್ ಆಯಿತು ನಾವು ಮಲ್ಕೊಳ್ಳೋದಕ್ಕೆ. ಸೊ ಮಲ್ಕೊಂಡು ನಾನಂತೂ ಆ್ಯಕ್ಚುಲಿ ನಾನು ಮತ್ತು ಜಯಶ್ರೀ ನಿದ್ದೆನೇ ಮಾಡಿಲ್ಲ ಇದರಲ್ಲಿ. ಫುಲ್ ನೈಟ್ ಎದ್ದಿದ್ದೀವಿ. ಸುಮ್ಮನೆ ರಾತ್ರಿ ಇಡೀ ಮಾತಾಡಿದ್ದೀವಿ ನಾವಂತೂ. ಬೆಳಗ್ಗೆ ನಾನು ಮುಹೂರ್ತಕ್ಕೆ ಈ ಥರ ರೆಡಿಯಾಗಿದ್ದೀನಿ. ಆ್ಯಕ್ಚುಲಾಗಿ ನಾನು ಅಂದ್ಕೊಂಡಿದ್ದೆ ಒಂದು, ಅದರ ಔಟ್ಪುಟ್ ಬಂದಿದ್ದೇ ಒಂದು, ಹಾಗಾಗಿ ಹೋಗಿದೆ ಕತೆ ಇಲ್ಲಿ. ನನ್ನ ಹೇರ್ ಸ್ಟೈಲ್ ಅಷ್ಟೊಂದು ನನಗೆ ಇಷ್ಟ ಆಗಲಿಲ್ಲ. ಅರ್ಜೆಂಟಲ್ಲಿ ಏನೋ ಒಂದು ಮಾಡ್ಕೊಂಡು ರೆಡಿ ಆದೆ ಅಷ್ಟೇ.
ಖಾಲಿ ಖಾಲಿ.
ಬನ್ನಿ ಎಲ್ಲ, ಮುಹೂರ್ತ ಮುಗಿಸ್ಬಿಟ್ಟು ಊಟ ಮಾಡೋಣ.
ಬಾಯ್.
ಹಬ್ಬ.
Hi, hello, good morning. Welcome to Nikki Sunil YouTube channel. And this outfit ನಾವಿವತ್ತು ಶಂಕರ್ ಬ್ರದರ್ ಅವ್ರ ಮದ್ವೆಗೆ ಹೋಗ್ತಾ ಇದೀವಿ.
ನಿಮ್ದು ಯಾವಾಗ ಬಾಸ್ ಮದ್ವೆ?
ನಮ್ದು ಇವಾಗ ಅತಿ ಶೀಘ್ರದಲ್ಲೇ. ಬೇಗ.
ಹುಡುಗ ಯಾರು ಹೇಳಿ ಗಾಯ್ಸ್.
ಅವೆಲ್ಲ ಸೀಕ್ರೆಟ್ ತುಂಬಾ, ಅವೆಲ್ಲ ಹೇಳೋ ಹಾಗಿಲ್ಲ.
ಚೌಟ್ರಿ ಹತ್ರ ಹೋಗ್ತಾ ಇದ್ದೀವಿ ನಾವು. ಆ್ಯಕ್ಚುಲಿ ಮುಹೂರ್ತಕ್ಕೆ ಆಲ್ರೆಡಿ ಸ್ವಲ್ಪ ಟೈಮ್ ಆಗಿದೆ, ಹೋಗ್ತಾ ಇದ್ದೀವಿ. ಆದ್ರೂ ಮುಹೂರ್ತ ಕವರ್ ಮಾಡಲೇಬೇಕು, ರಿಸೆಪ್ಷನ್ ಅಂತೂ ಮಿಸ್ ಆಯಿತು ಅಂದ್ಕೊಂಡು ನಾವು ಬೇಗನೆ ರೆಡಿಯಾಗಿ ಎಲ್ಲರೂ ಹೋಗ್ತಾ ಇದ್ದೀವಿ. ರಿಸೆಪ್ಷನ್ಗೆ ಲೇಟ್ ಆಯಿತು ಅಂದರೆ ಈ travel agency ಇಂದ. ಸೊ ಟ್ರಾವೆಲ್ ಏಜೆನ್ಸಿನ ದಯವಿಟ್ಟು ಯಾರೂ ಬಿಲೀವ್ ಮಾಡಬೇಡಿ. ಕ್ಲಿಯರಾಗಿ ಗೊತ್ತಿರೋರ ಹತ್ರ ಅಥವಾ ಅದ್ರ ಬಗ್ಗೆ ಗೊತ್ತಿದ್ರೆ ಮಾತ್ರನೇ ನೀವು ಬುಕ್ ಮಾಡ್ಕೊಳ್ಳಿ. ನಾವು ಇಲ್ಲಿ ಬುಕ್ ಮಾಡಿದ್ದೇ ಒಂದು, ಗಾಡಿ ಕಳಿಸಿದ್ದೇ ಒಂದು, ಅದು ಕೂಡ ಒಂದು ಕಂಪ್ನಿದಾಗಿರುತ್ತೆ. ಗಾಡಿ ಚೆನ್ನಾಗಿರ್ಲಿಲ್ಲ, ಅದ್ರಲ್ಲಂತೂ ತುಂಬಾನೇ ಬೇಜಾರಾಗೋಯ್ತು ನಮಗೆ. ಇವ್ರು ಅಂಕಿತಾ ಅಂತ ಹೇಳಿ, ಇವ್ರೀಗ ಮಂಗಳೂರಲ್ಲಿದ್ದಾರೆ. ವಿದ್ಯಾಕ್ಕ ಆ್ಯಕ್ಚುಲಿ ಇವರು ಮಾರ್ನಿಂಗ್ ಬಂದರು ಮದುವೆಗಂತಾನೆ, ಇವ್ರು ನೈಟ್ ಬರಬೇಕಾಗಿತ್ತು, ಇವ್ರದ್ದು ಕೂಡ ಮಿಸ್ ಆಗಿ ಮಾರ್ನಿಂಗ್ ಬಂದರು. ಸೊ ಎಲ್ಲರೂ ಬಂದಾದ್ಮೇಲೆ ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋಣ ಅಂತೇಳಿ ಎಲ್ಲರೂ ಬ್ರೇಕ್ಫಾಸ್ಟಿಗೆ ಹೋಗಿದ್ದೀವಿ ನಾವು. travel agency ಅವರಂತೂ ತುಂಬಾನೇ ಚೀಟ್ ಮಾಡ್ತಾರೆ. ಸೊ ದಯವಿಟ್ಟು ಅಗೇನ್ ಮತ್ತೆ ಹೇಳ್ತಿದ್ದೀನಿ, ನೀವು ತಿಳ್ಕೊಂಡು ಎಲ್ಲಾದರೂ ಹೋಗ್ಬೇಕು ಅಂದರೆ ಅದ್ರ ಬಗ್ಗೆ ಗಾಡಿ ಬುಕ್ ಮಾಡ್ಕೊಳ್ಳಿ. ಒಂದು ಸಣ್ಣ ಮಿಸ್ಟೇಕಿಂದ ನಮ್ದು ಇಡೀ ಟ್ರಿಪ್ ಪ್ಲ್ಯಾನ್ ಹಾಳಾಯಿತು. ಹಾಗೆ ಎಲ್ರದ್ದು ಅದು ಮೂಡೇ ಹಾಳಾಯಿತು. ಟ್ರಿಪ್ ಹೋಗಬೇಕು ಬರಬೇಕು ಅನ್ನೋದು, ಮದುವೆಗೆ ಹೋಗಿದ್ದೀವಿ ಅನ್ನೋ ಒಂದೇ ಖುಷಿ ಇತ್ತು ಬಿಟ್ಟರೆ ಬೇರೆ ಏನೂ ನಮ್ಗೆ ಎಂಜಾಯ್ಮೆಂಟ್ ಸಿಗಲೇ ಇಲ್ಲ ಗಾಡೀಲಿ. ಹಂಗಿಲ್ಲ, ಏನು ಒಂದು ಕ್ರೇಜಿನೆಸ್ಸೇ ಇರಲಿಲ್ಲ ನಮಗೆ, ಅಷ್ಟು ಬೇಜಾರಾಗಿ ಹೋಗಿತ್ತು. ನಾವೇನು ಜರ್ನಿ ಬಂದ್ವು, ಆ ನೈಟ್ ಪೂರ ಡ್ರೈವರ್ ಹತ್ರ ಬರೀ ಜಗಳನೇ ಆಡಿದ್ದಾರೆ. ಅಷ್ಟು ಒಂದು ಕಾಂಪ್ಲಿಕೇಟೆಡ್ ಟ್ರಾವೆಲ್ ಆಗಿ ಹೋಗಿದೆ ಇದಂತೂ ನಮ್ಮದು. ಎಲ್ಲ ನಮ್ಮ ಮ್ಯಾಜಿಕ್ ಕೊಲೀಗ್ಸ್ ಲಿಂಗರಾಜ್ ಅಂತ ಹೇಳಿ. ಆ್ಯಕ್ಚುಲಿ ನಾನು ವಿಡಿಯೋ ಮಾಡ್ತಿರೋದು ನೋಡಿ ಏನೋ ಮಾಡ್ತಿದ್ದಾರಲ್ಲ ಇವರು ಅಂತ ಅವ್ರ ಮಮ್ಮಿ ಹತ್ರ ಡೌಟ್ಸ್ ಎಲ್ಲ ಕೇಳ್ತಿದ್ದಾಳೆ. ಸೊ ಮುಹೂರ್ತ ಮುಗ್ದು ಈಗ ಹಾಲು ಹಾಕೋ ಶಾಸ್ತ್ರ ಇದೆ. ಅದನ್ನು ಮುಗಿಸ್ಕೊಂಡು ಹಾಗೆ ಊಟ ಮುಗಿಸ್ಕೊಂಡು ನಾವು ಬೇರೆ ಕಡೆ ಟ್ರಿಪ್ ಪ್ಲ್ಯಾನ್ ಮಾಡಿದ್ದೀವಿ. ನೋಡೋಣ ಅದೆಷ್ಟು ಕವರ್ ಆಗುತ್ತೋ ಗೊತ್ತಿಲ್ಲ ನನಗಂತೂ. ತುಂಬಾನೇ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬಂದಿದ್ದಂಥ ಜರ್ನಿ ಇದು, ಅದು ಏನೇನೇ ಆಗೋಗಿದೆ ಅಷ್ಟೇ. ಇಲ್ಲಿ ತುಂಬ ಜನ ಇಲ್ಲಿ ಫ್ರೆಂಡ್ಸ್ ಮತ್ತೆ ಎಲ್ರೂ ಬೆಳಗ್ಗೆನೆ ಮುಹೂರ್ತಕ್ಕೆ ಬಂದಿದ್ರು. ಸೊ ನಾವು ಅದೇ ರೀತಿ ಬರ್ಬೋದಿತ್ತು ಅನ್ನಿಸ್ಬಿಟ್ಟಿದ್ದು ನಮಗೆ, ಅಷ್ಟು ಬೇಜಾರಾಗಿ ಹೋಗಿದೆ. ನಂದಂತೂ ದೊಡ್ಡ ಮಿಸ್ಟೇಕ್, ನಮ್ಮದು ಓನ್ ಗಾಡಿ ಇದ್ರೂ ಕೂಡ ನಾನು ಎಲ್ರ ಜೊತೆ ಹೋಗ್ಬೇಕಾ, ಎಂಜಾಯ್ಮೆಂಟ್ ಸಿಗಬೇಕು ಅನ್ನೋ ಒಂದು ರೀಸನ್ನಿಂದ ನಾವು ಎಲ್ರ ಜೊತೆ ಹೋಗೋ ಪ್ಲ್ಯಾನ್ ಮಾಡಿ ಇತ್ತು ಅಷ್ಟೇ. ಇವನು ಗಿರೀಶ ನೋಡಿ, ಇವರು ಕೂಡ ನಮ್ಮ ಕೊಲೀಗ್ಸ್, ನಾವು ಮುಂಚೆ ಎಲ್ಲ ವರ್ಕ್ ಮಾಡಿದ್ದು ಒಂದೇ ಡಿಪಾರ್ಟ್ಮೆಂಟಲ್ಲಿ. ತುಂಬಾನೇ ಒಂಥರ ಎಂಜಾಯ್ಮೆಂಟ್, ಡ್ಯೂಟಿ ಎಲ್ಲ ಸಖತ್ತಾಗಿತ್ತು ಅವಾಗ. ಮತ್ತೆ ಕಳೆದೋಗಿರೋ ಕ್ಷಣಗಳೆಲ್ಲ ಮತ್ತೆ ಬರೋದಿಲ್ಲ. ಈಗ ಇದೆಲ್ಲ ಕ್ಯಾತ್ ಲ್ಯಾಬ್ ಟೀಮ್, ಇವರೆಲ್ಲ ಮಾರ್ನಿಂಗ್ ಬಂದಿದ್ದಾರೆ. ಕೆಲವು ಮೆಂಬರ್ಸ್ ಮಾತ್ರನೇ ನಾವು ನೈಟ್ ಹೋಗಿದ್ದು ಅಷ್ಟೇ. ನಮ್ಮ ಮನೆಯವರೆಲ್ಲರನ್ನ welcome ಮಾಡ್ಕೊಂಡು ಊಟಕ್ಕೆ ಕರ್ಕೊಂಡು ಹೋಗಕ್ಕೆ ನೋಡ್ತಾ ಇದ್ದಾರೆ ಆ್ಯಕ್ಚುಲಿ ಇಲ್ಲಿ.
ಶರ್ಟ್ ಹಾಕಿರೋದು ಫಯಾಜ್. ಆ್ಯಕ್ಚುಲಿ ಅವನದು ವೀಡಿಯೋಸ್ ಚೆನ್ನಾಗಿ ತೆಗೀರಿ ಅಂತ ಹೇಳಿದ್ದೆ, ಬಟ್ ನನಗೆ ಎಷ್ಟು ಕ್ಲಿಕ್ ಮಾಡೋಕ್ಕಾಗಿತ್ತು ಅಷ್ಟನ್ನು ಮಾತ್ರನೇ ತೆಗ್ದಿದ್ದೀನಿ ನಾನು. ಇಲ್ಲಿ ಈಗ ಸಪ್ತಪದಿ ಶಾಸ್ತ್ರ ನಡೀತಾ ಇದೆ. ಸೊ 7 ಹೆಜ್ಜೆಗೆ 7 ಪ್ರಾಮಿಸಸ್ನ ಮಾಡಬೇಕಾಗಿರುತ್ತೆ ಗಂಡು ಹೆಣ್ಣಿಗೆ. ಅಂದರೆ ನಾನು ಜೀವನದಲ್ಲಿ ಯಾವ ಥರ ಜೊತೆಗಿರ್ತೀನಿ, ಯಾವ ಥರ ಯಾವ್ಯಾವ ಸಿಚುಯೇಷನಲ್ಲಿ ಜೊತೆಗಿರ್ತೀನಿ, ಜೊತೆಗೆ ನಿಲ್ತೀನಿ ಅನ್ನೋದ್ರ ಬಗ್ಗೆ ಈ ಸಪ್ತಪದಿದು ಕಂಪ್ಲೀಟ್ ಆಗಿರುತ್ತೆ. ನಮ್ಮ ಮದುವೆಲಿ ಆ್ಯಕ್ಚುಲಿ ಶಾಸ್ತ್ರ ಮಿಸ್ ಆಯಿತು ಅಂತ ಹೇಳ್ಬಿಟ್ಟು ನಮ್ಮದು ಆ್ಯನಿವರ್ಸರಿ ಟೈಮಲ್ಲಿ ನಾವು ಇಬ್ಬರೇ ಸೆಲೆಬ್ರೇಟ್ ಮಾಡ್ಕೊಂಡಿರೋಂಥ ಶಾಸ್ತ್ರ ಇದು. ಈಗ ಬೇರೆಯವ್ರ ಮದುವೆಲೆಲ್ಲ ನೋಡಿದಾಗ ನನಗೆ ಫೀಲ್ ಆಗಬಾರ್ದು ಅಂತ ಆ ಟೈಮಲ್ಲಿ ಸೆಲೆಬ್ರೇಟ್ ಮಾಡ್ಕೊಂಡಿದ್ವಿ ನಾವು. ನೆಕ್ಸ್ಟ್ ಇಲ್ಲಿ ಅರುಂಧತಿ ನಕ್ಷತ್ರ ತೋರಿಸ್ತಾ ಇದ್ದಾರೆ. ಅರುಂಧತಿ ನಕ್ಷತ್ರಕ್ಕೂ ಒಂದು ಕತೆ ಇದೆ ಅದು. ಬಟ್ ಎಲ್ರದ್ದು ಮದುವೆ ಈಗ ಆಗಿರೋ ಟೈಮಲ್ಲಿ, ಸೊ ಮದುವೆ ಆದಮೇಲೆ ಅರುಂಧತಿ ನಕ್ಷತ್ರನ ತೋರಿಸ್ತಾರೆ ಅಷ್ಟೇ. ಇದೆಲ್ಲ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಊಟಕ್ಕೆ ಹೋಗಿದ್ದು. ಆಲ್ರೆಡಿ ತುಂಬ ಲೇಟಾಗಿ ಹೋಗಿತ್ತು. ಸೊ ಬೇಗ ಬೇಗ ಊಟ ಮಾಡಿಕೊಂಡು ನೆಕ್ಸ್ಟ್ ಟ್ರಿಪ್ಪು ನಾವು ಬೇರೆ ಕಡೆ ಹೋಗಬೇಕಿತ್ತು. ಮದುವೆ ಎಲ್ಲ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಹೋಗಿದ್ದೆ ಶ್ರೀರಂಗಪಟ್ಟಣಕ್ಕೆ. ನಾವು ಹೋಗಿರೋ ಟೈಮಲ್ಲಿ ಬ್ರೇಕ್ ಇದ್ದಿದ್ರಿಂದ ಸೊ ಟೆಂಪಲ್ ಕ್ಲೋಸ್ ಆಗಿತ್ತು. ಕ್ಯೂನಲ್ಲಿ ನಿಲ್ಲೋರೆಲ್ಲ ನಿಂತಿದ್ರು, ಶಾಪಿಂಗ್ ಮಾಡೋರೆಲ್ಲ ಮಾಡ್ತಾ ಇದ್ರು, ಹಾಗೆ ಸ್ನ್ಯಾಕ್ಸ್ ಎಲ್ಲ ತಿನ್ನೋರಿದ್ರು ತಿಂತಾ ಇದ್ರು. ಸೊ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲೇ ಹೋದ್ರು ಅಲ್ಲಿಗೆ ಏನಾದರೂ ಒಂದು ಮೆಮೊರೀಸ್ಗೆ ಏನಾದರೂ ಒಂದು ತರಬೇಕಂತೆ. ಸೊ ಇದು ನಮ್ಮ ಅಮ್ಮನ ರೂಲ್ಸ್, ನಮ್ಮ ಅಮ್ಮ ಅದನ್ನೇ ಫಾಲೋ ಮಾಡ್ತಾರೆ. ಇಲ್ಲಿ ನಾವು ನೋಡಿರೋ ಹತ್ರ ತುಂಬಾನೇ ಕಾಸ್ಟ್ಲಿ ಇತ್ತು. ಕಾಸ್ಟ್ಲಿ ಇದ್ರೂ ಕೂಡ ಏನಾದರೂ ಒಂದು ಚಿಕ್ಕದಾದ್ರೂ ತಗೋಬೋದು. ಬಟ್ ನನಗೆ ಯಾಕೋ ಅಲ್ಲಿ ಇಷ್ಟ ಆಗಲಿಲ್ಲ ಶಾಪಿಂಗ್ ಮಾಡೋದಕ್ಕೆ. ಆ ಮೂಡ್ ಇರಲಿಲ್ಲ ನಂಗೆ ಶಾಪಿಂಗ್ ಮಾಡಬೇಕು, ಏನಾದರೂ ತಗೋಬೇಕು ಮೆಮೊರೀಸ್ಗೆ ಅನ್ನೋದು. ಅದಕ್ಕೆ ಸೊ ನಾನೇನು ತಗೊಂಡಿಲ್ಲ. ಬಂದಮೇಲೆ ನಮ್ಮಮ್ಮ ಬೈದರು ಕೂಡ, ಏನಾದರೂ ಒಂದು ತರಬೇಕಲ್ವಾ ಅಂತ ಹೇಳಿ. ನೆಕ್ಸ್ಟ್ ನಾನು ಎಲ್ಲೇ ಹೋದರೂ ಒಂದೊಂದು ಏನಾದರೂ ಒಂದು ಪಿಕ್ ಮಾಡ್ತೀನಿ ಮೆಮೊರೀಸ್ ಕಲೆಕ್ಟ್ ಮಾಡೋದಕ್ಕೋಸ್ಕರ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.